ಪ್ರಸಿದ್ಧ ವಿರುದ್ಧ ಪದಗಳು. ಒಂದನೆಯದು ಸತ್ಯ, ಅಸತ್ಯ. ಸತ್ಯ, ಅಸತ್ಯ. ಎರಡು, ಇಂದು, ನಾಳೆ. ಇಂದು, ನಾಳೆ. ಮೂರು, ಕನಿಷ್ಠ ವಿರುದ್ಧ ಪದ ಗರಿಷ್ಠ. ಕನಿಷ್ಠ, ಗರಿಷ್ಠ. ನಾಲ್ಕು, ಸ್ವರ್ಗ ವಿರುದ್ಧ ಪದ ನರಕ. ಸ್ವರ್ಗಗೆ ವಿರುದ್ಧ ಪದ ನರಕ. ಐದನೆಯ ಪದ ಜನನ ವಿರುದ್ಧ ಪದ ಮರಣ. ಆರು, ಸುಲಭ, ಕಠಿಣ. ಏಳು, ಸುಖ ವಿರುದ್ಧ ಪದ ದುಃಖ. ಸುಖ, ದುಃಖ. ಎಂಟು, ಸೋಲು, ಗೆಲುವು. ಸೋಲುಗೆ ವಿರುದ್ಧ ಪದ ಗೆಲುವು. ನೆಕ್ಸ್ಟ್ ಒಂಬತ್ತನೆಯದು. ಒಂಬತ್ತನೆಯ ವಿರುದ್ಧ ಪದ ಹುಟ್ಟು, ಸಾವು. ಹುಟ್ಟು, ಸಾವು. ಹತ್ತನೆಯದು. ಹತ್ತನೆಯ ವಿರುದ್ಧ ಪದ ಸಮೀಪ, ದೂರ. ಸಮೀಪ, ದೂರ. 11, ನಗು ವಿರುದ್ಧ ಪದ ಅಳು. ನಗುಗೆ ವಿರುದ್ಧ ಪದ ಅಳು. ನೆಕ್ಸ್ಟು 12, ಸ್ವದೇಶಿ ವಿರುದ್ಧ ಪದ ವಿದೇಶಿ. 13, ಶುದ್ಧ, ಅಶುದ್ಧ. ಶುದ್ಧ, ಅಶುದ್ಧ. 14, ನಗು, ಅಳು. 14, ನಗು. ನಗುಗೆ ವಿರುದ್ಧ ಪದ ಅಳು. 15, 15, ಶುದ್ಧ ವಿರುದ್ಧ ಪದ ಅಶುದ್ಧ. ಶುದ್ಧ, ಅಶುದ್ಧ. ನೆಕ್ಸ್ಟು ದೂರ, ಹತ್ತಿರ. ದೂರಗೆ ವಿರುದ್ಧ ಪದ ಹತ್ತಿರ.
ಅಥವಾ ಸಮೀಪ ಅಂತ ಕೂಡ ಹೇಳ್ಬೋದು. ದೂರಗೆ ವಿರುದ್ಧ ಪದ ಹತ್ತಿರ ಅಥವಾ ಸಮೀಪ. 17, ಸ್ಥಿರ ವಿರುದ್ಧ ಪದ ಅಸ್ಥಿರ. 18, ಉಪಕಾರ ವಿರುದ್ಧ ಪದ ಅಪಕಾರ. ಉಪಕಾರ, ಅಪಕಾರ. ನೆಕ್ಸ್ಟು 19ನೇದು, ಅಗತ್ಯ, ಅನಗತ್ಯ. 20, ಜಯ, ಅಪಜಯ. ಜಯಗೆ ವಿರುದ್ಧ ಪದ ಅಪಜಯ. 21, ಏಕ, ಅನೇಕ. ಏಕಗೆ ವಿರುದ್ಧ ಪದ ಅನೇಕ. ಆದಿ, ಅಂತ್ಯ. ಆದಿಗೆ ವಿರುದ್ಧ ಪದ ಅಂತ್ಯ. ಆಧಾರ, ನಿರಾಧಾರ. ಆಧಾರ, ನಿರಾಧಾರ. ನೆಕ್ಸ್ಟು 24, ಧರ್ಮ, ಅಧರ್ಮ. 25, ನೀತಿ, ಅನೀತಿ. ಹಿಂಸೆ, ಅಹಿಂಸೆ. 27, ಆರೋಗ್ಯ, ಅನಾರೋಗ್ಯ. 27, ಆರೋಗ್ಯ, ಅನಾರೋಗ್ಯ. 28, ಆರಂಭ, ಮುಕ್ತಾಯ. 29, ಕಪ್ಪು, ಬಿಳುಪು. 30, ಆಸ್ತಿಕ, ನಾಸ್ತಿಕ. 30, ಆಸ್ತಿಕ, ನಾಸ್ತಿಕ. 31, ಆಸೆ, ನಿರಾಸೆ. 32, ಪ್ರಾಚೀನ, ಆಧುನಿಕ. ಪ್ರಾಚೀನ, ಆಧುನಿಕ. 33, ಬೆಳಕು, ಕತ್ತಲು. ಬೆಳಕು, ಕತ್ತಲು. 24, ಗೌರವ, ಅಗೌರವ.
24 ಗೌರವ ಅಗೌರವ. 25 ಮೃದು ಕಠಿಣ. 26 ಪೂರ್ವ ಪಶ್ಚಿಮ. 26 ಪೂರ್ವ ಪಶ್ಚಿಮ. 27 ಉತ್ತರ ದಕ್ಷಿಣ. 26 ಉತ್ತರ ದಕ್ಷಿಣ. 28 ಸದುಪಯೋಗ ವಿರುದ್ಧ ಪದ ದುರುಪಯೋಗ. ಸದುಪಯೋಗ ದುರುಪಯೋಗ. 29 ವಿಘ್ನ ನಿರ್ವಿಘ್ನ. ವಿಘ್ನ ನಿರ್ವಿಘ್ನ. 40 ಹಿತ ಅಹಿತ. 41 ಉತ್ತೀರ್ಣ ಅನುತ್ತೀರ್ಣ. ಉತ್ತೀರ್ಣ ವಿರುದ್ಧ ಪದ ಅನುತ್ತೀರ್ಣ. 42 ಶಿಸ್ತು ಅಶಿಸ್ತು. ಶಿಸ್ತುಗೆ ವಿರುದ್ಧ ಪದ ಅಶಿಸ್ತು. 43 ವಿವೇಕಗೆ ವಿರುದ್ಧ ಪದ ಅವಿವೇಕ. 44 ಪೂರ್ಣ ವಿರುದ್ಧ ಪದ ಅಪೂರ್ಣ. 45 ಅತಿವೃಷ್ಟಿ ವಿರುದ್ಧ ಪದ ಅನಾವೃಷ್ಟಿ. ಅತಿವೃಷ್ಟಿಗೆ ವಿರುದ್ಧ ಪದ ಅನಾವೃಷ್ಟಿ. ನೆಕ್ಸ್ಟು 46 ಶುಭ ವಿರುದ್ಧ ಪದ ಅಶುಭ. 46 ಶುಭ ಅಶುಭ. 47 ಮೇಲೆ ಕೆಳಗೆ. 48 ಸಿಹಿ ಕಹಿ. 49 ತೇಲು ಮುಳುಗು. 50 ಬಡವ ಶ್ರೀಮಂತ. 50ನೆಯ ವಿರುದ್ಧ ಪದ ಬಡವ ವಿರುದ್ಧ ಪದ ಶ್ರೀಮಂತ.